ನಮಸ್ಕಾರ. ಕಳೆದ ಅಕ್ಟೋಬರ್ನಲ್ಲಿ ನಡೆದಂಥ Youth Congress ಚುನಾವಣೆಯಲ್ಲಿ ನಾವೆಲ್ಲ ಕೂಡ ಮೊದಲಿನಿಂದ ಹಿಂದೆ ಹಲವಾರು ವರ್ಷಗಳಿಂದ NSU ಅಲ್ಲಿ ಕಷ್ಟಪಟ್ಟು ನಮ್ಮ DK Shivakumar ಅವರ ಶಿಷ್ಯಾನೆ ಅಂತ ಬಿಂಬಿಸ್ಕೊಂಡಿರ್ತಕ್ಕಂಥ ನಮ್ಮ HS Manjunath ಗೌಡ್ರಿಗೆ ನಾವೆಲ್ಲ ಕೂಡ ಈ ಸಲ, ಕಳೆದ ಬಾರಿ ಕೂಡ ಅವರು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ರು. ಬಹಳಷ್ಟು ಅವ್ರದ್ದೇ ಆದಂತಹ ಕೊಡುಗೆಗಳಿದೆ. ಅವರು ಈ ಚುನಾವಣಾ ಪೂರ್ವದಲ್ಲಿ ಕೂಡ ನಮ್ಮ ಇಲ್ಲಿನ ಕುಡುಮಲೆ ದೇವಸ್ಥಾನಕ್ಕೆ ಬಂದು ಆಶೀರ್ವಾದ ಪಡ್ಕೊಂಡು ಹೋಗಿದ್ರು. ಅವತ್ತು ಕೂಡ ಹೇಳಿದ್ರು ಅವರು ಗೆಲುವು ಶತಸಿದ್ಧ ಅಂತ ಹೇಳ್ಬಿಟ್ಟು. ಅವರು ಈ ವಿಜಯದ ನಂತರ ಕೂಡ ಮತ್ತೆ ಕೂಡ ಗರುಡ ದೇವಸ್ಥಾನಕ್ಕೆ, ಕುಡುಮಲೆ ದೇವಸ್ಥಾನಕ್ಕೆ ಬರ್ಬೇಕು ಅಂತ ಕೂಡ ನಾವು ಅವತ್ತೇ ಹೇಳಿದೀವಿ ಮಾತು ಕೂಡ. ಬರ್ತಾರೆ ಮುಂದಿನ ದಿನಗಳಲ್ಲಿ. ಅವ್ರಿಗೆಲ್ಲ ಕೂಡ ನಮ್ಮ ಎಲ್ಲಾ ಭಾಗದ ಇಲ್ಲಿನ ನಮ್ಮ ನಾಯಕರೆಲ್ಲ ಕೂಡ, ಇಲ್ಲಿರ್ತಕ್ಕಂಥ ನಾಯಕರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲ ಕೂಡ ಅವ್ರಿಗೆ ಕೂಡ ಮಾಡ್ಬೇಕು ಅಂತ ಕೂಡ ನಮ್ಗೆಲ್ಲ ಹೇಳಿದ್ರು. ಅದೇ ರೀತಿ ಅವ್ರಿಗೆ ನಾವೆಲ್ಲ ಕೂಡ ಬೆಂಬಲ ಕೊಟ್ಟು ಗೆಲ್ಸ್ಕೊಂಡಿದ್ವಿ. ಅದೇ ರೀತಿ ನಮ್ಮ MULBAGAL ತಾಲೂಕಿನಲ್ಲಿ ಕೂಡ ಅವ್ರಿಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲರೂ ಕೂಡ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು ಕೂಡ ಗೆದ್ದಿರ್ತಕ್ಕಂತಹದ್ದು. ಈಗ ಕೆಲವರು ನಮ್ಮ ಜೊತೆಗೆ ಬರ್ಬೇಕಾಗಿತ್ತು, ಅವರು ಅನಿವಾರ್ಯ ಕಾರಣಗಳಿಂದ ಬರಕ್ಕಾಗ್ಲಿಲ್ಲ. ಮುಂದಿನ ದಿನಗಳಲ್ಲಿ ಅವರು ಬರ್ತಾರೆ. ನಾಳೆನಲ್ಲಿ ಎಲ್ಲೆಲ್ಲೋ ಆಚೆ ಹೋಗಿದ್ದಾರಂತೆ. ಅದೇ ರೀತಿ ಇಲ್ಲಿಗೆ ಈಗ ನಮಗೆ ಅವೈಲಬಿಲಿಟಿ ಇರ್ತಕ್ಕಂಥವ್ರು ನಮ್ಮ ಆವಣಿ ಬ್ಲಾಕ್ Youth Congress ಅಧ್ಯಕ್ಷರಾಗಿರ್ತಕ್ಕಂಥ ವಿನು ಅವರು, ಅದೇ ರೀತಿ ನಮ್ಮ ಆವಣಿ ಬ್ಲಾಕ್ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪವನ್ ಅವರು, ಅದೇ ರೀತಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಬಾಬಾಜಾನ್ ಅವರು, ಅದೇ ರೀತಿ ನಮ್ಮನ್ನ ನಗರ ಘಟಕದ ಉಪಾಧ್ಯಕ್ಷರಾಗಿ ನಮ್ಮ ಮುರಳೀಕೃಷ್ಣ ಅವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ನಮ್ಮ ಆವಣಿ ಬ್ಲಾಕ್ ಜನರಲ್ ಸೆಕ್ರೆಟರಿ ಆಗಿ ವೆಂಕಟೇಶ್ ಅವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಮುಖ್ಯವಾಗಿ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ವಾಸು ಅವರು ಕೂಡ ಈಗ ತಾನೇ ನಮ್ಮ ಜೊತೆಲೆಲ್ಲ ಮಾತಾಡಿದ್ರು. ಅವರು ಬರ್ಬೇಕಾಗಿತ್ತು ಇಲ್ಲಿಗೆ. ಅವರು ಕೋಲಾರಲ್ಲಿ ಇರ್ತಕ್ಕಂಥ ಕಾರಣದಿಂದ ಬರಕ್ಕಾಗ್ಲಿಲ್ಲ. ಅವರು ಕೂಡ ನಮ್ಮ ಎಲ್ಲರ ಪರವಾಗಿ ಅಭಿನಂದನೆಗಳು. Youth Congress ಮುಂದಿನ ದಿನಗಳ ಬಹಳ ಬಲಿಷ್ಠವಾಗಿ ಕೆಲಸ ಮಾಡ್ತಕ್ಕಂಥ ಅನಿವಾರ್ಯತೆ ಇದೆ. ಯಾಕಂದ್ರೆ Youth Congress ಅಂತಕ್ಕಂಥದ್ದು ಬಹು ಅಂಗ. ಒಂದು ಗಿಡದಲ್ಲಿ ನಮ್ಮ ಯಾವ ರೀತಿ ಒಂದು ರೆಂಬೆ ಮುಖ್ಯವಾಗಿರ್ತದೋ ಕಾಂಡ, ಆ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ Youth Congress ಬಹಳಷ್ಟು ಮುಖ್ಯವಾಗಿರ್ತದೆ. ಯಾಕಂದ್ರೆ Youth Congress ಏನೇ ಮಾಡ್ಬೇಕಂದ್ರೂ ಕೂಡ Youth Congress ಬಹಳ ಮುಖ್ಯವಾಗಿ ಕೆಲಸ ಮಾಡ್ಬೇಕಾಗ್ತದೆ. ಅದನ್ನೆಲ್ಲ ಕೂಡ ನೀವು ಗಮನದಲ್ಲಿಟ್ಕೊಂಡು ಹಿರಿಯರು ಯಾವ ರೀತಿ ಹೇಳ್ತಾರೆ, ಇಲ್ಲಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ನ ಹಿರಿಯ ನಾಯಕರೆಲ್ಲ ಯಾವ ರೀತಿ ಅವರ ಮಾರ್ಗದರ್ಶನದಲ್ಲಿ ನೀವೆಲ್ಲ ನಡಿಬೇಕು. ಕಾಂಗ್ರೆಸ್ ಪಕ್ಷವನ್ನ ಬಹಳ ಬಲಿಷ್ಠವಾಗಿ ರೂಪುಗೊಳಿಸ್ಬೇಕು ಮುಂದಿನ ದಿನಗಳಲ್ಲಿ. ನೀವೆಲ್ಲ ಕೂಡ ನಿಮ್ದೇ ಆದಂತ ಒಂದು ಜವಾಬ್ದಾರಿ ಇಲ್ದಿರ್ತಕ್ಕಂಥ ಕೆಲಸಗಳು ಮಾಡಬಾರ್ದು. ಒಂದು ಜವಾಬ್ದಾರಿಯುತವಾಗಿ ಈಗೆಲ್ಲ ನೀವೆಲ್ಲ ಚುನಾಯಿತರಾಗಿದ್ದೀರಾ, ನಿಮ್ಮನ್ನೆಲ್ಲ ಕೂಡ ನೋಡ್ತಾ ಇರ್ತಾರೆ. ಅದನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೊಂಡು, ಈಗ ತಾನೆ ಅರ್ಜುನ್ ಅವ್ರು ಹೇಳಿದ್ರು, ನಿಮ್ಗೆ ಇನ್ನೂ ಹಿರಿಯರು, ಈಗ ಇರ್ತಕ್ಕಂಥ ಹಿರಿಯರು ಅನೇಕ ಇನ್ನೂ ಸೂಚನೆಗಳು, ಸಲಹೆಗಳು ನೀಡ್ತಾರೆ. ಅವ್ರನ್ನೆಲ್ಲ ಕೂಡ ಪಾಲಿಸ್ಕೊಂಡು ಹೋಗ್ಬೇಕು. ತಮ್ಗೆಲ್ಲ ಕೂಡ ಮುಂದಿನ ಇನ್ನೂ ಭವಿಷ್ಯ ಉಜ್ವಲವಾಗ್ಲಿ ಅಂತ ಕೂಡ ಬಯಸ್ತಾ, ಮತ್ತೊಮ್ಮೆ ಯಾರ್ಯಾರು ಆಯ್ಕೆ ಆಗಿದೆ ಅವ್ರಿಗೆಲ್ಲ ಕೂಡ ಭಗವಂತ ಒಳ್ಳೆ ಆಶೀರ್ವಾದ ನೀಡಲಿ, ಬೆಳೀಲಿ ಅಂತ ಕೋರ್ಕೊಳ್ತಾ ನಾನು ಈ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.